Hi hello ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ದೀಪಾವಳಿಯ ಶುಭ ದಿನ ಧನ್ತೇರಸ್ನಲ್ಲಿ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಸಿಗಲು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಅಂತ ಹೇಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನೆಲ್ಲಾದರೂ ತಪ್ಪು ಮಾಹಿತಿ ಕೊಟ್ಟಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಕ್ಷಮೆ ಇರಲಿ. ಧನ್ತೇರಸ್ ಐದು ದಿನಗಳ ದೀಪಾವಳಿ ಹಬ್ಬದ ಆರಂಭವನ್ನು ಸೂಚಿಸುತ್ತದೆ. ಇದು ದಿನವು ಕುಟುಂಬದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಸಂಪತ್ತಿನ ಆಗಮನವನ್ನು ಸೂಚಿಸುತ್ತದೆ. ಧನ್ತೇರಸ್ನಲ್ಲಿ ವಿವಿಧ ಶುಭ ವಸ್ತುಗಳನ್ನು ಖರೀದಿಸುವುದನ್ನು ವಿಶೇಷವಾಗಿ ಶುಭವೆಂದು ಪರಿಗಣಿಸಲಾಗುತ್ತದೆ. ಆದರೆ ಧನ್ತೇರಸ್ ದಿನ ಮಾಡಲೇಬೇಕಾದ ಮತ್ತು ಮಾಡಲೇಬಾರದ ಕೆಲವು ಕೆಲಸಗಳಿವೆ. ಪ್ರತಿ ವರ್ಷ ಕಾರ್ತಿಕ ಮಾಸದ ಅಮಾವಾಸ್ಯೆಯಂದು ಇಡೀ ದೇಶವು ಹಿಂದೂಗಳಿಗೆ ಅತ್ಯಂತ ದೊಡ್ಡ ಹಬ್ಬವಾದ ದೀಪಾವಳಿಯನ್ನು ಆಚರಿಸುತ್ತದೆ. ಈ ವರ್ಷ ಅಕ್ಟೋಬರ್ ಇಪ್ಪತ್ತರಂದು ಇದನ್ನು ಬಹಳ ವೈಭವದಿಂದ ಆಚರಿಸಲಾಗುತ್ತದೆ. ಇದಕ್ಕಾಗಿ ಮಾರುಕಟ್ಟೆಗಳು ಮತ್ತು ಮನೆಗಳಲ್ಲಿ ಸಿದ್ಧತೆಗಳನ್ನು ಕಾಣಬಹುದು. ಧನ್ತೇರಸ್ ಐದು ದಿನಗಳ ದೀಪಾವಳಿ ಹಬ್ಬದ ಆರಂಭವನ್ನು ಸೂಚಿಸುತ್ತದೆ ಮತ್ತು ಹಿಂದೂ ಸಂಪ್ರದಾಯದಲ್ಲಿ ಹೆಚ್ಚಿನ ಮಹತ್ವವನ್ನು ಹೊಂದಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಧನ್ತೇರಸನ್ನು ಅಕ್ಟೋಬರ್ ಹದಿನೆಂಟರಂದು ಆಚರಿಸಲಾಗುತ್ತದೆ. ಈ ಪವಿತ್ರ ದಿನವನ್ನು ಗಣೇಶ, ಲಕ್ಷ್ಮೀ ದೇವತೆ ಮತ್ತು ಧನ್ವಂತರಿಗೆ ಸಮರ್ಪಿಸಲಾಗಿದೆ. ಅವರನ್ನು ಸಂತೋಷ, ಸಮೃದ್ಧಿ ಮತ್ತು ಉತ್ತಮ ಆರೋಗ್ಯಕ್ಕಾಗಿ ಪೂಜಿಸಲಾಗುತ್ತದೆ. ಈ ದಿನದಂದು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಅಂತ ನೋಡೋಣ. ಧನ್ತೇರಸ್ ದಿನ ಏನು ಮಾಡಬೇಕು ಅಂತ ನೋಡೋದಾದರೆ, ಜೀವನದಲ್ಲಿ ಸಂಪತ್ತು, ಸಮೃದ್ಧಿ ಮತ್ತು ಆಶೀರ್ವಾದಗಳನ್ನು ತರಲು ಗಣೇಶ, ಲಕ್ಷ್ಮಿ ಮತ್ತು ಧನ್ವಂತರಿ ದೇವರನ್ನು ಪೂಜಿಸಬೇಕು. ದೀಪಗಳನ್ನು ಬೆಳಗಿಸುವುದು ಮತ್ತು ಪ್ರವೇಶ ದ್ವಾರವನ್ನು ಅಲ ರಂಗೋಲಿಯಿಂದ ಅಲಂಕರಿಸುವುದು ಧನಾತ್ಮಕ ಶಕ್ತಿಯನ್ನು ಸ್ವಾಗತಿಸಲು ಶುಭವೆಂದು ಪರಿಗಣಿಸಲಾಗುತ್ತದೆ. ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಲು ಮನೆಯ ಸೀಲಿಂಗ್, ಬಾಗಿಲುಗಳು ಮತ್ತು ನಿರ್ಲಕ್ಷಿತ ಪ್ರದೇಶಗಳು ಸೇರಿದಂತೆ ಪ್ರತಿಯೊಂದು ಮೂಲೆಯನ್ನು ಸ್ವಚ್ಛಗೊಳಿಸಬೇಕು. ಧನಾತ್ಮಕತೆ ಮತ್ತು ಬೆಳವಣಿಗೆಗೆ ಹಳೆಯ ಅಥವಾ ಮುರಿದ ವಸ್ತುಗಳು, ಹಾನಿಗೊಳಗಾದ ಎಲೆಕ್ಟ್ರಾನಿಕ್ಸ್, ಹರಿದ ಬಟ್ಟೆಗಳು ಅಥವಾ ಸವೆದ ಬೂಟುಗಳನ್ನು ತ್ಯಜಿಸಬೇಕು. ಧನ್ತೇರಸ್ನಲ್ಲಿ ಲಕ್ಷ್ಮಿ ಮತ್ತು ಗಣೇಶನ ಹೊಸ ವಿಗ್ರಹಗಳನ್ನು ಖರೀದಿಸುವುದು ದೀಪಾವಳಿ ಪೂಜೆಗೆ ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಶ್ರೀಮತಿ ಮತ್ತು ದೈವಿಕ ಆಶೀರ್ವಾದಗಳನ್ನು ಸಂಕೇತಿಸುವ ಲಕ್ಷ್ಮಿ ಮತ್ತು ಗಣೇಶನ ಸೊಂಡಿಲನ್ನು ಬಲಕ್ಕೆ ತಿರುಗಿಸಿ ಚಿತ್ರಿಸುವ ವಿಗ್ರಹಗಳನ್ನು ಆರಿಸಬೇಕು. ಧನ್ತೇರಸ್ ದಿನ ಈ ಎಲ್ಲ ವಸ್ತುಗಳನ್ನು ಸಾಲ ನೀಡಬೇಡಿ. ಧನ್ತೇರಸ್ನಿಂದ ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಯನ್ನು ಕುಬೇರನೊಂದಿಗೆ ಪೂಜಿಸುವುದು ವಾಡಿಕೆ. ಆದ್ದರಿಂದ ಈ ದಿನ ಯಾರಿಗೂ ತಪ್ಪಿಯಾದರೂ ಸಾಲವನ್ನು ನೀಡಬೇಡಿ. ವಿಶೇಷವಾಗಿ ಸಂಜೆ ಪೂಜೆಯ ನಂತರ ಹಣವನ್ನು ಸಾಲವಾಗಿ ನೀಡುವುದನ್ನು ತಪ್ಪಿಸಬೇಕು. ಇದು ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಿಂದ ಶಾಶ್ವತವಾಗಿ ಹೊರಹೋಗಲು ಕಾರಣವಾಗಬಹುದು. ಜೊತೆಗೆ ಈ ದಿನ ಸಕ್ಕರೆಯನ್ನು ಯಾರಿಗೂ ಸಾಲವಾಗಿ ನೀಡಬಾರದು, ಏಕೆಂದರೆ ಸಕ್ಕರೆ ನೇರವಾಗಿ ಲಕ್ಷ್ಮೀ ದೇವಿಗೆ ಸಂಬಂಧಿಸಿದೆ. ಕಬ್ಬು ಲಕ್ಷ್ಮೀ ದೇವಿಗೆ ನೆಚ್ಚಿನ ನೈವೇದ್ಯ. ಆದ್ದರಿಂದ ಧನ್ತೇರಸ್ನ ಸಂಜೆ ನಿಮ್ಮ ಮನೆಯಿಂದ ಸಕ್ಕರೆಯನ್ನು ತೆಗೆಯುವುದನ್ನು ಅಥವಾ ಯಾರಿಗಾದರೂ ಸಾಲವಾಗಿ ನೀಡುವುದನ್ನು ತಪ್ಪಿಸಬೇಕು.
ಇದು ಲಕ್ಷ್ಮೀ ದೇವಿಯನ್ನು ಕೋಪಗೊಳಿಸುತ್ತದೆ. ಉಪ್ಪು ಪ್ರತಿ ಮನೆಯಲ್ಲಿ ಕಂಡುಬರುವ ಸಾಮಾನ್ಯ ವಸ್ತುವಾಗಿದೆ. ಆದರೆ ಧನ್ತೇರಸ್ ಸಂಜೆ ಯಾರಿಗಾದರೂ ಉಪ್ಪನ್ನು ಸಾಲವಾಗಿ ನೀಡುವುದನ್ನು ತಪ್ಪಿಸಬೇಕು. ಉಪ್ಪು ಸಮುದ್ರದಿಂದ ಬರುತ್ತದೆ ಮತ್ತು ಲಕ್ಷ್ಮೀದೇವಿಯು ಸಾಗರದೊಂದಿಗೆ ಆಳವಾದ ಸಂಪರ್ಕವನ್ನು ಹೊಂದಿದ್ದಾಳೆ. ಆದ್ದರಿಂದ ಧನ್ತೇರಸ್ ಸಂಜೆ ಯಾರಿಗಾದರೂ ಉಪ್ಪು ನೀಡುವುದರಿಂದ ನಿಮ್ಮ ಮನೆಯ ಸಮೃದ್ಧಿಗೆ ಅಡ್ಡಿಯಾಗಬಹುದು ಮತ್ತು ಆರ್ಥಿಕ ಸಂಕಷ್ಟಕ್ಕೆ ಕಾರಣವಾಗಬಹುದು. ಧನ್ತೇರಸ್ನಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ಒಂದು ಸಂಪ್ರದಾಯವಾಗಿದೆ. ಆದ್ದರಿಂದ ಧನ್ತೇರಸ್ನ ಸಂಜೆ ಯಾರಿಗೂ ಹಾಲು, ಮೊಸರು, ಎಣ್ಣೆ ಅಥವಾ ಸೂಜಿಗಳಂತಹ ಯಾವುದನ್ನು ಸಾಲವಾಗಿ ನೀಡಬೇಡಿ ಅಥವಾ ಬೇರೆಯವರ ಮನೆಯಿಂದ ಈ ವಸ್ತುಗಳನ್ನು ಎರವಲು ಪಡೆಯಬೇಡಿ. ಇದು ನಿಮ್ಮ ವಿಗ್ರಹ ನಿಮ್ಮ ಗ್ರಹಗಳ ಸ್ಥಾನಗಳನ್ನು ಹದಗೆಡಿಸಬಹುದು ಮತ್ತು ನಿಮ್ಮ ಜೀವನದ ಮೇಲೆ ನಕ್ ಬಹಳ ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ, ಜೀವನದಲ್ಲಿ ಸಮಸ್ಯೆಗಳನ್ನು ಹೆಚ್ಚಿಸುತ್ತದೆ. ನೋಡಿದ್ದರಲ್ಲ, ದೀಪಾವಳಿಯ ಧನ್ತೇರಸ್ ದಿನ ಯಾವ ಕೆಲಸಗಳನ್ನು ಮಾಡಬಾರದು, ಯಾವ ಕೆಲಸಗಳನ್ನು ಮಾಡಬೇಕು ದೇವಿಯ ಲಕ್ಷ್ಮೀ ಕೃಪಾ ಕಟಾಕ್ಷ ಸಿಗಲು ಅಂತ ಡೀಟೇಲ್ ಆಗಿ ಹೇಳಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ.